ನಮಃ ಪಾರ್ವತಿ ಪತೇ, ಹರ ಹರ ಮಹಾದೇವ.
ಇವತ್ತು ದೇಶದೆಲ್ಲೆಡೆ ಮಹಾಶಿವರಾತ್ರಿಯ ಸಂಭ್ರಮ. ಹೀಗಾಗಿ ಅನೇಕ ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರಗಳು, ಶಿವನಿಗೆ ಅಭಿಷೇಕಗಳು ನಡೀತಾ ಇವೆ. ಶಿವ ಅಂತಂದ್ರೆ ಅಭಿಷೇಕ ಪ್ರಿಯ. ಹೀಗಾಗಿ ಅನೇಕ ದೇವಸ್ಥಾನಗಳಲ್ಲಿ ಮಹಾಶಿವಲಿಂಗಕ್ಕೆ ಪವಿತ್ರ ಅಭಿಷೇಕಗಳನ್ನ ಮಾಡಲಾಗ್ತಾ ಇದೆ. ಇನ್ನು ಉತ್ತರ ಪ್ರದೇಶದ ಮುಖ್ಯಮಂತ್ರಿ Yogi Adityanath ಅವರು ಕೂಡ ಪೂಜಾ ವಿಧಿವಿಧಾನಗಳಲ್ಲಿ ತೊಡಗಿಕೊಂಡಿದ್ದಾರೆ. ಗೋರಖ್ಪುರದ ಶಿವನ ದೇವಸ್ಥಾನದಲ್ಲಿ ಶಿವಲಿಂಗಕ್ಕೆ ಪೂಜೆ, ಬಿಲ್ವಪತ್ರೆಯನ್ನ ಅರ್ಪಿಸುತ್ತಾ ಭವ್ಯ ಅಭಿಷೇಕವನ್ನ ಕೂಡ ನೆರವೇರಿಸಿದ್ದಾರೆ. ಮಂತ್ರಘೋಷಗಳೊಂದಿಗೆ Yogi Adityanath ಅವರು ಶಿವಲಿಂಗಕ್ಕೆ ಮಹಾ ಅಭಿಷೇಕ ಮಾಡಿ ಭಕ್ತಿ ಭಾವದಿಂದ ಪೂಜೆ ಮಾಡಿದ್ದಾರೆ. ಪ್ರಧಾನಿ ಮೋದಿಯವರು ಕೂಡ ದೇಶದ ಜನತೆಗೆ ಮಹಾಶಿವರಾತ್ರಿಯ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಎಲ್ಲ ದೇಶವಾಸಿಗಳಿಗೂ ಮಹಾಶಿವರಾತ್ರಿಯ ಶುಭಕಾಮನೆಗಳು. ಈ ದಿವ್ಯ ಸಂದರ್ಭದಲ್ಲಿ ನಿಮ್ಮೆಲ್ರಿಗೂ ಸುಖ, ಸಮೃದ್ಧಿ ಹಾಗೆ ಉತ್ತಮ ಆರೋಗ್ಯ ಸಿಗಲಿ, ಹಾಗೆ ವಿಕಸಿತ ಭಾರತಕ್ಕಾಗಿ ಎಲ್ಲರೂ ಸಂಕಲ್ಪ ಮಾಡಿ ಅಂತ ಶುಭಾಶಯಗಳನ್ನ ತಿಳಿಸಿ ಹರ ಹರ ಮಹಾದೇವ್ ಅಂತ ಸೋಷಿಯಲ್ ಮೀಡಿಯಾ ಎಕ್ಸ್ನಲ್ಲಿ ಬರ್ಕೊಂಡಿದ್ದಾರೆ. ಹಾಗೇನೆ ಮೋದಿಯವರು ಒಂದು ವಿಡಿಯೋ ಕೂಡ ಶೇರ್ ಮಾಡಿಕೊಂಡಿದ್ದಾರೆ. ಶಿವನ ಸನ್ನಿಧಿಯಲ್ಲಿ ಯಾವುದು ಅಸಾಧಾರಣವಲ್ಲ, ಎಲ್ಲವೂ ಅಲೌಕಿಕ, ಎಲ್ಲವೂ ಶಿವನೇ, ಎಲ್ಲವೂ ಅವಿಸ್ಮರಣೀಯ. ಓಂ ನಮ ಪಾರ್ವತಿ ಪತಯೇ ನಮಃ, ಹರ ಹರ ಮಹಾದೇವ್ ಅನ್ನೋ ಘೋಷಣೆ ಇರೋ ವಿಡಿಯೋವನ್ನ ಶೇರ್ ಮಾಡಿಕೊಂಡು ದೇಶದ ಜನತೆಗೆ ಮೋದಿ ಶುಭಾಶಯ ಕೋರಿದ್ದಾರೆ.
बना हुआ। ನಮಃ ಪಾರ್ವತಿ ಪತೇ, ಹರ ಹರ ಮಹಾದೇವ.